ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹನ್ನೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಃ ಶ್ರೇಯಃ ಪರಮವಾಪ್ಸ್ಯಥ. ಯಜ್ಞದ ಮೂಲಕ ನೀವು ದೇವತೆಗಳನ್ನು ತೃಪ್ತಿಪಡಿಸಿ, ಆ ದೇವತೆಗಳು ನಿಮ್ಮನ್ನು ತೃಪ್ತಿಪಡಿಸುತ್ತಾರೆ. ಹೀಗೆ ಪರಸ್ಪರ ಭಾವಿಸುತ್ತಿದ್ದರೆ ಪರಮ ಶ್ರೇಯಸ್ಸನ್ನು ಹೊಂದುತ್ತೀರಿ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಕೃಷ್ಣನ ವಾಕ್ಯದ ಮೂಲಕ ನಮಗೆ ಕೆಲವು ಸಂದೇಹಗಳು ಮೂಡಬಹುದು. ನಾವು ದೇವರನ್ನ ಕೇಳಬೇಕು ಅಂತಂದ್ರೆ ಯಜ್ಞದ ಮೂಲಕ ಕೇಳಬೇಕು. ಆ ಯಜ್ಞಕ್ಕೆ ಏನಾದರೂ ಕೊಟ್ಟು ಕೇಳಬೇಕು, ಹಾಗೆ ಕೇಳೋದಲ್ಲ. ಯಾಕೆಂದರೆ ನಾವು ಬಡವರು, ದೇವರಿಗೆ ಎಲ್ಲದೂ ಇದೆ. ನಾವು ಕೊಡುವುದಾದರೂ ಏನನ್ನ, ಅವನಾದರೂ ನಮ್ಮಿಂದ ಏತಕ್ಕೆ ನಿರೀಕ್ಷಿಸಬೇಕು ಎಂದು ನಮ್ಮಲ್ಲಿ ಒಂದು ಆಲೋಚನೆ ಮೂಡಬಹುದು ಅಲ್ವಾ? ನಮ್ಮ ಹತ್ರ ಏನಿದೆ ಹೇಳಿ ಕೊಡೋದಕ್ಕೆ? ಭಗವಂತನ ಮುಂದೆ ನಾವೆಲ್ಲ ಅಲ್ಪರು, ಭಗವಂತ ಮಾತ್ರ ಕಲ್ಪ. ಎಲ್ಲವನ್ನು ಕೊಡುವಂತಹ ಸಕಲ ಸಾಮರ್ಥ್ಯ ಉಳ್ಳಂಥವನು ಭಗವಂತ. ನಮ್ಮಲ್ಲಿ ಆಸ್ತಿ ಗಳಿಸಿರಬಹುದು, ನಾವು ಸಂಪತ್ತನ್ನು ಮಾಡಿರಬಹುದು, ನಮ್ಮಲ್ಲಿ ಅಷ್ಟೈಶ್ವರ್ಯಗಳು ಕೂಡಿರಬಹುದು. ಆದರೆ ಅದೆಲ್ಲವೂ ಕೂಡ ಭಗವಂತನ ಆಶೀರ್ವಾದವೇ ಅಲ್ವೇ? ಭಗವಂತ ಅದು ನಮಗೆ ದೊರಕಬೇಕು ಅಂಥೇಳಿ ಹಾರೈಸಿದ್ರಿಂದ ಮಾತ್ರ ಆ ಅಷ್ಟೈಶ್ವರ್ಯಗಳು, ಸಂಪತ್ತು ಎಲ್ಲವೂ ನಮ್ಮ ಜೊತೆಗಿದೆ. ಭಗವಂತ ಆ ಹಾರೈಕೆಯನ್ನು ಕೊಡದೆ ಹೋಗಿದ್ದಿದ್ರೆ ಆ ವಸ್ತುಗಳೆಲ್ಲ ನಮ್ದಾಗ್ತಿತ್ಯೇ? ಹಾಗಿದ್ಮೇಲೆ ನಮ್ಮ ಹತ್ರ ಇರೋ ವಸ್ತುಗಳೆಲ್ಲ ಭಗವಂತನದ್ದೇ ಅಂತ ಹೇಳಿ ಅಂದಮೇಲೆ ನಾವು ನಮ್ಮ ವಸ್ತು ಅಂತ ಹೇಳಿ ಭಗವಂತನಿಗೆ ಏನಂತಾನೆ ಕೊಡ್ಲಿಕ್ಕಾಗತ್ತೆ?
ನಾವು ನಮ್ಮ ವಸ್ತು ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು ಭಕ್ತಿ ಮಾತ್ರ, ಅವನ ನಾಮಸ್ಮರಣೆ ಮಾತ್ರ, ಅವನ ಕೈಂಕರ್ಯಗಳನ್ನು ಮಾತ್ರ ನಾವು ಕೊಡಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಏನಿದೆಯೋ ಅದನ್ನು ಕೊಡಬೇಕು ಅಂತ ಕೃಷ್ಣ ಹೇಳ್ತಿದ್ದಾನೆ. ನಮ್ಮಲ್ಲಿ ಏನೂ ಇಲ್ಲ ಅಂತಲ್ಲ, ನಮ್ಮಲ್ಲಿರುವಂಥ ಅಲ್ಪವನ್ನು ದೇವರಿಗೆ ಕೊಟ್ಟು ಬಿಡೋಣ. ಅವನೋ ಈ ಅಲ್ಪವನ್ನು ತೆಗೆದುಕೊಂಡು ಅದನ್ನೇ ಭೂಮವನ್ನಾಗಿ ಮಾಡ್ತಾನೆ. ಅವನೇನು ಕೂಡ ನಮ್ಮಿಂದ ನಿರೀಕ್ಷೆ ಮಾಡೋದಿಲ್ಲ. ನಾವು ಕೊಡೋದಕ್ಕೆ ಮುಂಚೆಯೇ ಇದೆಲ್ಲ ಅವನದೇ ವಸ್ತುಗಳು. ನಾವು ಏನನ್ನು ಕೊಡುವುದು ಎಂದು ಹೇಳುತ್ತೇವೆಯೋ ಅದು ಒಂದೇ ಕೋಟಿನಲ್ಲಿ ಒಂದು ಜೇಬಿನಿಂದ ತೆಗೆದು ಇನ್ನೊಂದು ಜೇಬಿಗೆ ಹಾಕಿದಂತೆ. ಈ ಕೊಡುವುದು ಅನ್ನೋದಂಥದ್ದಿದೆಯಲ್ಲ, ಅದು ನಮ್ಮ ಜೀವನಕ್ಕೆ ಇರುವಂಥ ಒಂದು ಅವಕಾಶ ಅಂಥೇಳಿ ನಾವು ಯಾವಾಗ ಭಾವಿಸ್ಕೊಳ್ತೀವೋ ಆಗ ನಮ್ಮ ಬೆಳವಣಿಗೆ ಸಾಧ್ಯ. ಸ್ವಾರ್ಥದ ಕೊಳೆಯನ್ನು ಕಳೆದುಕೊಳ್ಳೋದಕ್ಕೆ ಇದು ಒಂದು ಚಂದದ ಅವಕಾಶ ಅನ್ನುವಂಥ ದೃಷ್ಟಿಕೋನದಿಂದ ನಾವು ನೋಡಬೇಕು. ನಾವು ದೇವರಿಗೆ ಕೊಟ್ಟದ್ದು ಯಾವುದೂ ಹಿಂತಿರುಗಿ ಬರದೇ ಇರೋದಿಲ್ಲ. ನಾವು ಕೊಟ್ಟಿದ್ದೆಲ್ಲವೂ ಕೂಡ ಒಂದಾಗಿ ನೂರಾಗಿ ಸಾವಿರವಾಗಿ ಅದು ಹಿಂತಿರುಗ್ತದೆ. ಹೇಗೆ ಅಂತ ನಿಮ್ಮಲ್ಲೊಂದು ಪ್ರಶ್ನೆ ಮಾಡಬಹುದು. ಈಗ ಒಂದು ಉದಾಹರಣೆ ನೋಡೋಣ. ರೈತ ಒಂದು ಕಾಳನ್ನು ನೆಲಕ್ಕೆ ಹಾಕ್ತಾನೆ. ಆ ನೆಲಕ್ಕೆ ಹಾಕಿದ ಕಾಳು ಭೂಮಿ ತಾಯಿ ಆ ಕಾಳನ್ನೇನಾದ್ರು ತಿಂದ್ಬಿಡ್ತಾಳೆಯೇ? ಖಂಡಿತ ಇಲ್ಲ. ಆ ಕಾಳಿಗೆ ಬದಲು ಅವಳು ಅದೇ ಕಾಳನ್ನು ಮೊಳಕೆಯೊಡೆಸಿ ಗಿಡವಾಗಿ ಬೆಳೆಸಿ ಆ ಗಿಡದ ಮೂಲಕ ಸಾವಿರಾರು ಕಾಳುಗಳಿರುವಂತಹ ತುಂಬಿದ ತೆನೆಯನ್ನ ನಮಗೆ ಕೊಡ್ತಾಳೆ. ನಾವು ದೇವರ ಹೆಸರಿನಲ್ಲಿ ಮತ್ತೊಬ್ಬರಿಗೆ ಮಾಡಿರುವುದೆಲ್ಲ ಅದು ನಮ್ಮ ಶ್ರಮದಾನವಿದ್ದಂತೆ. ಈಗ ನೋಡಿ, ಭೂಮಿ ತಾಯಿ ಒಂದು ಕಾಳಿಗೆ ಸಾವಿರ ಕಾಳನ್ನು ನೀಡಲಿಲ್ವಾ? ಹಾಗೆ ನಾವು ಮಾಡುವಂಥ ಶ್ರಮದಾನವಿರ್ಬೋದು, ಅನ್ನದಾನವಿರಬಹುದು, ವಿದ್ಯಾದಾನವಿರಬಹುದು, ರಕ್ತದಾನವಿರಬಹುದು, ಯಾವುದೇ ರೀತಿಯ ದಾನವಿರಬಹುದು, ಅದು ಯಾವುದು ಕೂಡ ನಿರರ್ಥಕವಾಗುವುದಿಲ್ಲ. ನಾವು ಕೊಟ್ಟಿದ್ದಕ್ಕಿಂತ ಹೆಚ್ಚು ನಮಗೆ ಮರಳಿ ಬಂದೇ ಬರ್ತದೆ. ಸಾಧಾರಣ ಯಜಮಾನನೇ ಕೂಲಿಯ ಕೈಯಲ್ಲಿ ಕೆಲಸ ಮಾಡಿಸ್ಕೊಂಡು ಹಾಗೆ ಕಳಿಸೋದಿಲ್ಲ ಅಲ್ವಾ? ಕೂಲಿ ಕೊಟ್ಟಿಯೇ ಆತನನ್ನು ಕಳಿಸ್ತಾನೆ. ಹೀಗಿರುವಾಗ ದೇವರ ಹೆಸರಿನಲ್ಲಿ ನಾವು ಏನನ್ನಾದರೂ ಕೊಟ್ಟರೆ ಅವನು ನಾವು ಕೊಟ್ಟಿದ್ದನ್ನು ಸುಮ್ಮನೆ ತೆಗೆದುಕೊಂಡು ಹೋಗ್ಬಿಡ್ತಾನೆಯೇ? ಖಂಡಿತ ಇಲ್ಲ. ಒಂದನ್ನು ಕೊಟ್ಟರೆ ಅದಕ್ಕೆ ಹತ್ತು ಪಟ್ಟು ಮರಳಿ ಕೊಡ್ತಾನೆ. ಆದರೆ ನಾವು ನಮ್ಮ ಪಾಲಿನ ಕರ್ತವ್ಯವನ್ನು ಮಾತ್ರ ದೇವರಿಗೆ ಯಜ್ಞ ರೂಪದಂತೆ ಮಾಡಿದರೆ ದೇವರು ನಮಗೇನು ಬೇಕೋ ಆ ಎಲ್ಲ ವರಗಳನ್ನು ಒಂದು ಸ್ವರೂಪದ ಮೂಲಕ ಕರುಣಿಸ್ತಾನೆ.
ಈ ಅನ್ಯೋನ್ಯವಾದಂತಹ ನಿಯಮದ ಮೇಲೆ ಈ ಸೃಷ್ಟಿ ನಿಂತಿದೆ ಅಂತ ಕೃಷ್ಣ ಒಂದು ರಹಸ್ಯವಾದಂಥ ಒಂದು ಜ್ಞಾನವನ್ನ ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾನೆ. ಯಾವಾಗ ನಮಗೆ ಕೊಡುವ ಮನಸ್ಸಾಗುತ್ತೋ ಆಗ ಮಾತ್ರ ನಾವು ಪಡೆಯುವುದಕ್ಕೆ ಯೋಗ್ಯರಾಗ್ತೇವೆ ಅಂತ. ಪಡೆಯೋದಕ್ಕೆ ನಮಗೆ ಯೋಗ್ಯತೆ ಏನು ಅಂತಂದರೆ ನಾವು ಕೊಡುವಂತಹ ಮನಸ್ಸುಳ್ಳವರಾಗಿರಬೇಕು. ಹಾಗಾಗಿ ಈ ಕೊಡು ಕೊಳ್ಳುವಿಕೆಯ ಒಂದು ಪರಮ ಶ್ರೇಯಸ್ಸನ್ನು ನಾವು ಪಡಿಬಹುದು ಅಂತ ಹೇಳಿ ಕೃಷ್ಣ ಹೇಳ್ತಿದ್ದಾನೆ. ಶ್ರೇಯಸ್ಸಿನಲ್ಲೆಲ್ಲ ಪರಮ ಶ್ರೇಯಸ್ಸೇ ಈ ಮುಕ್ತಿ. ಇದಕ್ಕಿಂತ ಮಿಗಿಲಾಗಿರುವಂಥದ್ದು ಯಾವುದೂ ಇಲ್ಲ. ನಾನು ಮಾಡುವಂಥ ಕರ್ತವ್ಯ ಶ್ರೀಕೃಷ್ಣನಿಗೆ ಅರ್ಪಿತವಾಗಲಿ ಅನ್ನುವಂಥ ದೃಷ್ಟಿಯಿಂದ ನಾನು ಆ ಕೆಲಸವನ್ನು ಮಾಡಿದ್ರೆ ನನ್ನ ಚಿತ್ತ ಶುದ್ಧಿಯಾಗಿ ಆ ಭಗವಂತನ ಜ್ಯೋತಿ ಅಲ್ಲಿ ಬೆಳಗುತ್ತೆ. ಆಗ ನಮ್ಮೊಳಗಿರುವಂಥ ಅಜ್ಞಾನ ನಾಶವಾಗತ್ತೆ, ನಮ್ಮ ಬಂಧನಗಳು ಕಳಚಿ ಬೀಳ್ತವೆ, ಇನ್ನು ನಮ್ಮ ದುಃಖ ದುರಿತಗಳೆಲ್ಲ ಕೊನೆಗಾಣಿ ಹೋಗ್ತವೆ. ಹಾಗಾಗಿ ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ ಹಿಂತಿರುಗಿ ಬರದ ರೀತಿಯಲ್ಲಿ ನಾವು ಹೋಗಬೇಕು ಅಂತಂದರೆ ಮೊದಲಿಗೆ ನಾವು ಕೊಡೋದನ್ನು ಕಲಿಬೇಕು. ಯಾವ ಸಂದರ್ಭದಲ್ಲಿಯೇ ಆಗಲಿ ಅವ್ಯಕ್ತವಾಗಿರುವಂಥ ಫಲವನ್ನು ಹೊರತೆಗೆಯಬೇಕಂತಂದರೆ ವ್ಯಕ್ತಿಯ ಒಂದು ಪ್ರಾಮಾಣಿಕ ಪ್ರಯತ್ನ ಅಗತ್ಯ ಅಂತ. ಎಲ್ಲ ಕೆಲಸಗಳಲ್ಲೂ ಸುಪ್ತವಾಗಿರುವಂಥ ಈ ಚೈತನ್ಯವನ್ನೇ ದೈವ ಅಥವಾ ದೇವ ಎನ್ನುವುದು. ಇದನ್ನ ಯಜ್ಞಭಾವದ ಮೂಲಕ ಸಾಧಿಸಬಹುದು. ಆಗ ಖಂಡಿತವಾಗಿಯೂ ದೇವತೆಗಳು ಪ್ರಕಟಗೊಂಡು ಕರ್ಮಿಗೆ ಫಲ ದೊರಕುತ್ತದೆ. ಈ ಭಾವದಿಂದ ಕರ್ಮ ಮಾಡುವಂಥ ವ್ಯಕ್ತಿಯು ಶ್ರೇಯಸ್ಸನ್ನ ಗಳಿಸ್ತಾನೆ ಅನ್ನುವಂಥ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈಗ ನಿಮಗೆ ಯಜ್ಞ ಅಂತೇಳಂದ್ರೆ ಕೇವಲ ಹೋಮಕುಂಡದಲ್ಲಿ ಅಗ್ನಿಯನ್ನ ಪ್ರತಿಷ್ಠಾಪಿಸಿ ಅಲ್ಲಿ ನಡೆಸುವಂಥ ಯಜ್ಞ ಮಾತ್ರ ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಯಜ್ಞಗಳಲ್ಲೂ ಕೂಡ ಹಲವಾರು ಬಗೆಯ ಯಜ್ಞಗಳಿವೆ. ಅದನ್ನ ಇದೇ ಭಗವದ್ಗೀತೆಯಲ್ಲಿ ಕೃಷ್ಣ ಮುಂದಿನ ಶ್ಲೋಕಗಳಲ್ಲಿ ತಿಳಿಸ್ತಾನೆ. ಅಲ್ಲಿಯವರೆಗೆ ಈ ಒಂದು ಕುತೂಹಲ ನಿಮ್ಮಲ್ಲಿರಲಿ. ಆದರೆ ಕೃಷ್ಣ ಈ ಶ್ಲೋಕದ ಮೂಲಕ ಹೇಳ್ತಿರುವಂಥದ್ದು, ನಾವು ಯಜ್ಞದ ಮೂಲಕ ದೇವರಿಗೆ ಯಾವಾಗ ನಾವು ಅಂದುಕೊಂಡಿರುವಂಥ ವಸ್ತುವನ್ನು ಕೊಡ್ತೇವೋ ಅದನ್ನು ಆತ ಮರಳಿ ಸಾವಿರ ಪಾಲು ಮಾಡಿ ವಾಪಸ್ ಕೊಡ್ತಾನೆ ಅಂತೇಳಿ. ಹಾಗಾಗಿ ಯಜ್ಞದ ಮೂಲಕ ದೇವರಿಗೆ ಅರ್ಪಿಸು, ಆ ನಂತರ ನೀನು ನಿನ್ನ ಫಲಗಳನ್ನು ತೃಪ್ತಿಪಡಿಸ್ಕೋ ಅಂಥೇಳಿ. ಅದಕ್ಕೆ ನಮ್ಮ ಮುದ್ದುರಾಮ ಏನು ಹೇಳ್ತಾನೆ ಕೇಳೋಣ ಬನ್ನಿ. ಕೊಡುವಾಗ ಕೊಡು ನಗುತ್ತಾ ಏನೊಂದ ಬಯಸದೆಯೇ, ಕೊಡುವಾಗ ಕೊಡು ನಗುತ್ತ ಏನೊಂದ ಬಯಸದೆಯೇ, ಕೊಟ್ಟೆನೆನ್ನುವ ಭಾವ ಬಳಿ ಸುಳಿಯದಿರಲಿ, ಕೊಟ್ಟು ಬಿಡು ಅಳುಕಿರದೆ ಬಿಗುಮಾನ ಇನಿತಿರದೆ, ಕೊಟ್ಟು ಬಿಡು ಅಳುಕಿರದೆ ಬಿಗುಮಾನ ಇನಿತಿರದೆ, ಕೊಡುಗೆಯೊಂದತಿಶಯವೋ ಮುದ್ದು ರಾಮ, ಕೊಡುಗೆಯೊಂದತಿಶಯವೋ ಮುದ್ದು ರಾಮ. ಕೊಡಬೇಕು ನಿಜ, ಆದರೆ ಹೇಗೆ ಕೊಡಬೇಕು? ನಗ್ನಗ್ತಾ ಕೊಡಬೇಕು. ನಾನು ಕೊಟ್ಟೆ ಅನ್ನುವಂಥ ಭಾವ ಕೂಡ ನಮ್ಮ ಹತ್ರ ಸುಳಿಯಬಾರ್ದು. ಅಳುಕಿರದೆ, ಬಿಗುಮಾನವಿರದೆ, ಅಹಂಕಾರ ಪಡದೆ, ಸ್ವಾರ್ಥ ಮನೋಭಾವವಿರದೆ ಕೊಟ್ಟು ಬಿಡು. ಕೊಡುಗೆಯೂ ಕೂಡ ಒಂದು ಅತಿಶಯ. ಹಾಗಾಗಿ ಇಂತಹ ಒಂದು ನಿಸ್ವಾರ್ಥ ಮನೋಭಾವದ ಮೂಲಕ ನಾವು ಎಲ್ಲವನ್ನ ಕೊಟ್ಟು ಬಿಡೋಣ, ದೇವರಿಗೆ ಸಮರ್ಪಿತವಾಗೋಣ ಅಲ್ವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.